ನಮಸ್ಕಾರ ಸ್ನೇಹಿತರೆ, ಸಸ್ಯಪಾಠ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇಲ್ಲಿ ನಾನು ನಿಮಗೆ ತೋರಿಸ್ತಿರೋದು ಪ್ಯಾಸಿಫ್ಲೋರಾ ಫೊಯ್ಟಿಡಾ, ಅಂದರೆ ಕನ್ನಡದಲ್ಲಿ ಕುಕ್ಕೆ ಬಳ್ಳಿ ಅಂತ ಕರೀತಾರೆ. ಕುಕ್ಕೆ ಹಣ್ಣು, ಕುಕ್ಕೆ ಬಳ್ಳಿ ನೋಡಿ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇದು ನಿಮಗೆ ಮನೆ ಹತ್ರ, ಮನೆ ಭಾಗದಲ್ಲಿ, ರೋಡ್ ಸೈಡಲ್ಲಿ ಎಲ್ಲ ಕಡೆ ಕಾಣುತ್ತೆ. ಕಳೆ ಸಸ್ಯ ಅಂತಲೇ ನಾವು ಇದನ್ನು ಗುರುತಿಸ್ತೀವಿ. ಈ ಇಂಗ್ಲೀಷಲ್ಲಿ ನಿಮಗೆ ಸ್ಟಿಂಕಿಂಗ್ ಪ್ಯಾಷನ್ ಫ್ಲವರ್ ಫ್ರೂಟ್, ಅಂದರೆ ಪ್ಯಾಷನ್ ಫ್ರೂಟ್ ಇದೆಯಲ್ಲ, ಪ್ಯಾಷನ್ ಫ್ರೂಟ್ ಅಂತ ನಾವೀಗ ಮಾರ್ಕೆಟಲ್ಲಿ ಏನು ಸಿಗುತ್ತೆ ಅದೇ ಜಾತಿಗೆ ಸೇರಿದಂತಹ ಮತ್ತೊಂದು ಗಿಡ. ಇದನ್ನು ನಾವು ಕನ್ನಡದಲ್ಲಿ ಕುಕ್ಕೆ ಬಳ್ಳಿ ಅಥವಾ ಜಂಗಮ ಬಳ್ಳಿ, ಜಂಗಮರು ಹಾಕ್ತಾ ಇದ್ದಂಥ ಬಳ್ಳಿ, ಜಂಗಮರು ಅಂದರೆ ಗೊತ್ತಿರುತ್ತೆ, ಹಿಂದಿನ ಕಾಲದಲ್ಲಿ ಅವ್ರು ಹಾಕ್ತಿದ್ದಂಥ ಬಳ್ಳಿ ಅಂತ ಕರೀತಾರೆ. ಹೇಗಿದೆ ನೋಡಿ ಪ್ಯಾಸಿಫ್ಲೋರಾ ಫೋಟಿಡಾ. ಇದರದೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಹಣ್ಣನ್ನು ನೀವು ಗಮನಿಸಿದರೆ, ಒಂದು ನಿಮಿಷ ಫೋಕಸ್ ಮಾಡ್ತೀನಿ. ಈಗ ನಾನು ನಿಮಗೆ ತೋರಿಸ್ತಿರೋವಂಥದ್ದು ಕಾಯಿ. ಇದರ ಚಿಗುರು ಬಂದರೆ ನೋಡಿ ಬಳ್ಳಿ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು, ಬಳ್ಳಿ ಹೀಗೆ ಮತ್ತು ಚಿಗುರು ಹೀಗೆ ಕಾಣುತ್ತೆ. ಇಲ್ಲಿ ನೀವು ಕಾಯಿಗಳನ್ನು ಕಾಣಬಹುದು ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ಎಡಿಬಲ್ಲ ಅಂತ ಕೇಳಿದ್ರೆ ಹೌದು, ಖಂಡಿತವಾಗ್ಲೂ ಇದು ಎಡಿಬಲ್ಲು, ತಿನ್ಬಹುದು. ಕಾಯಿ ಕೂಡ ತಿನ್ಬೋದು ಅಂತ ಹೇಳ್ತಾರೆ. ಬಟ್ ನಾನು ಇಲ್ಲಿ ತನಕ ಕಾಯಿನ ತಿಂದು ನೋಡಿಲ್ಲ. ಬಟ್ ಹಣ್ಣು ಅಂತೂ ತಿನ್ಬೋದು. ಹಣ್ಣು ಒಳಗಡೆ ಪಲ್ಪ್ ಬಂದುಬಿಟ್ಟು ಫ್ಯಾಷನ್ ಫ್ರೂಟ್ ಥರನೇ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಈ ಮೇಲ್ಗಡೆ ಭಾಗ ಏನಿದೆಯಲ್ಲ, ಈ ಮೇಲ್ಗಡೆ ಭಾಗ ಕೀಟಗಳನ್ನು ಒಳಗಡೆ ಹಾಕ್ಕೊಂಡು ಮುಚ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಬಟ್ ಅದ್ರ ಎಷ್ಟರ ಮಟ್ಟಿಗೆ ಅದ್ರ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನಾನಂತೂ ನೋಡಲಿಲ್ಲ ಅದ್ರ ಬಗ್ಗೆ. ಇದ್ರ ಬಿಟ್ಟರೆ ಇದು ಬಹುವಾರ್ಷಿಕ ಬೆಳೆ, ಒಂದು ವರ್ಷದಿಂದ ಮತ್ತೊಂದು ವರ್ಷಕ್ಕೆ ಮತ್ತೊಂದು ವರ್ಷ ಬೀಜ ಪ್ರಸರಣ ಆಗ್ತಾಯಿದ್ರೆ ಬರ್ತಾ ಇರುತ್ತೆ. ಇನ್ನು ಆಯುರ್ವೇದಿಕ್ಕು ಮತ್ತು ಮೆಡಿಸಿನಲ್ ಪ್ರಾಪರ್ಟೀಸು ನೀವು ನೋಡೋದಾದರೆ, ಈ ಹಣ್ಣು, ಹಣ್ಣಿನ ಜ್ಯೂಸು ಮಕ್ಕಳಿಗೆ ಕೊಡೋದ್ರಿಂದ, ಫಸ್ಟ್ ಹಣ್ಣು ತೋರಿಸ್ತೀನಿ ನೋಡಿ. ಇದು ಹಸಿರು ಕಲರು ನಿಮಗೆ ಕಾಯಿ, ಆ್ಯಕ್ಚುಲಿ ಹಣ್ಣು ನಿಮಗೆ ಇಲ್ಲಿ ಕಾಣುತ್ತೆ, ಸ್ವಲ್ಪ ಹಳದಿ ಕಲರ್ ಇದೆ, ಅದು ಇಲ್ಲಿ ಡಿಫ್ರೆನ್ಷಿಯೇಟ್ ಮಾಡ್ಬೋದು ನೀವು. ಸ್ವಲ್ಪ ಹಳದಿ ಕಲರ್ ಇದೆ.
ಇದನ್ನು ಓಪನ್ ಮಾಡಿದಾಗ ನಿಮಗೆ ಒಳಗಡೆ ನೋಡಿ ಪಲ್ಪು ಈ ನಿಮ್ಮ ಫ್ಯಾಷನ್ ಫ್ರೂಟಲ್ಲಿ ಹೇಗೆ ಕಾಣುತ್ತೆ ಅದೇ ರೀತಿ ಕಾಣುತ್ತೆ. ಇದನ್ನು ಈ ಸಿಪ್ಪೆ ಸಮೇತ ಕೂಡ ನೀವು ತಿನ್ಬೋದು. ಮೇಲ್ಗಡೆ ಇದನ್ನು ಬಿಸಾಕಿ ಸಿಪ್ಪೆ ಸಮೇತ ಇದು ಮಾಡ್ಬೋದು. ಸ್ಟಿಂಕಿಂಗ್ ಪ್ಯಾಷನ್ ಫ್ರೂಟು ಅಂತ ಕರೀತಾರೆ, ಅಂದರೆ ವಾಸನೆಯುಕ್ತ ಪ್ಯಾಷನ್ ಫ್ಲವರ್ ಅಂತೇಳಿ. ಆ್ಯಕ್ಚುಲಿ ಅಂಥ ವಾಸನೆ ಏನಿಲ್ಲ ನಿಮಗೆ. ಈ ಸ್ಮೆಲ್ಲು ನೀವು ತಗೊಂಡ್ರೆ ನಾರ್ಮಲಾಗಿ ನಿಮಗೆ ಪ್ಯಾಷನ್ ಫ್ರೂಟ್ ಥರನೇ, ನಾರ್ಮಲ್ಲಿ ನಿಮಗೆ ಅಂಗಡಿಯಲ್ಲಿ ಸಿಗುವಂಥ ಪ್ಯಾಷನ್ ಫ್ರೂಟ್ ಥರನೇ ಸ್ಮೆಲ್ ಇದೆ ಇದು. ನೀವು ಯೂಸ್ ಮಾಡ್ಬೋದು ಇದನ್ನು. ನೀವು ಜ್ಯೂಸ್ ಮಾಡೋದಕ್ಕೆ ಇಂಥದಕ್ಕೆಲ್ಲ ಆರಾಮ್ಸೆ ಯೂಸ್ ಮಾಡ್ಬೋದು. ಇನ್ನು ಔಷಧಿ ಗುಣದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಔಷಧಿ ಗುಣದ ಬಗ್ಗೆ ಮಾತಾಡಿದ್ರೆ ಇದನ್ನು ಜಂತು ಹುಳಕ್ಕೆ, ಮಕ್ಕಳಿಗೆ ಜಂತು ಹುಳಕ್ಕೆ ನೀವು ಇದು ಮಾಡ್ಬೋದು, ತಿನ್ನಿಸ್ಬೋದು. ಒಂದು ಭಾಳ ಸ್ವೀಟ್ ಇದೆ, ಖಂಡಿತ ಟ್ರೈ ಮಾಡ್ಬೋದು, ಒಳ್ಳೆ ಸ್ವೀಟ್ ಇದೆ. ನಂತರ ಈ ಎಲೆಗಳೇನು ಕಾಣ್ತಾ ಇದೆಯಲ್ಲ, ಈ ಎಲೆಗಳನ್ನು ಕೂಡ ನೀವು ಅಡುಗೆಯಲ್ಲಿ ಉಪಯೋಗಿಸ್ಬೋದು. ಅಡುಗೆಯಲ್ಲಿ ಅಂತ ಹೇಳಿದ್ರೆ ನೀವು ಪಲ್ಯ ಇಂಥದಕ್ಕೆಲ್ಲ ಉಪಯೋಗಿಸ್ಬೋದು. ಇದು ಕೂಡ ನಿಮಗೆ ಒಳ್ಳೆ ಒಂದು ಆಯುರ್ವೇದಿಕ್ ಮೆಡಿಸಿನ್ ವ್ಯಾಲ್ಯೂನ ತೊಗೊಂಡಿದೆ. ಇದನ್ನು ಡ್ರೈ ಮಾಡಿಬಿಟ್ಟು ಕುಡಿದ್ರೆ ನಿಮಗೆ ಕಫ ಮತ್ತು ಕ್ಷಯರೋಗಕ್ಕೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಬಳ್ಳಿ ಮತ್ತು ಇದರ ಕಾಂಡ, ಇದರದ್ದು ಸಿರಪ್ ಮಾಡಿಬಿಟ್ಟು ರಸ ಮಾಡಿಬಿಟ್ಟು ಹೆಣ್ಮಕ್ಳಿಗೆ ಫರ್ಟಿಲಿಟಿಗೂ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮಾತಿದೆ. ಬಟ್ ಇದು ಯಾವುದನ್ನೇ ನೀವು ಆರೋಗ್ಯಕ್ಕೆ ನೀವು ಯೂಸ್ ಮಾಡಬೇಕಾದ್ರೆ ನೀವು ಒಂದ್ಸರಿ ನೋಡಿಕೊಂಡು ಯೂಸ್ ಮಾಡಿ. ಹಿಂದಿನ ಕಾಲದಲ್ಲಿ ಜಂಗಮ ಬಳ್ಳಿ ಅಂತ ಯೂಸ್ ಮಾಡ್ತಾರೆ, ಜಂಗಮ ಬಳ್ಳಿ ಅಂತ ಕರಿತಾಯಿದ್ರು, ಈಗಲೂ ಕರೀತಾರೆ ಕೆಲವು ಕಡೆ. ಬಟ್ ನಾರ್ಮಲಿ ಇದನ್ನು ಕುಕ್ಕೆ ಬಳ್ಳಿ, ಕುಕ್ಕೆ ಹಣ್ಣು ಈ ರೀತಿ ಕರೀತಾರೆ. ಪಲ್ಯಕ್ಕೆ ಸ್ವಲ್ಪ ಮಟ್ಟದಲ್ಲಿ ಚಿಗುರು ಎಲೆಗಳನ್ನು ಮತ್ತು ಕಾಯನ್ನು ನಿಮಗೆಲ್ಲ ಸಿಕ್ಕರು ಕಣ್ಮುಚ್ಕೊಂಡು ತಿನ್ಬೋದು, ಯಾವುದೇ ಇದಿಲ್ಲ. ಫ್ಯಾಷನ್ ಫ್ರೂಟಿಗೆ ವೈಲ್ಡಾಗಿ ನಿಮಗೆ ಮನೆ ಹತ್ರನೇ ನಿಮ್ಮ ಅಕ್ಕಪಕ್ಕನೇ ಬೆಳೆದಿರುವಂಥ ಗಿಡ ಇದು, ತುಂಬ ಚೆನ್ನಾಗಿದೆ, ಟ್ರೈ ಮಾಡ್ಬೋದು. ಇನ್ನು ಇದನ್ನು ಹೇಗೆ ಬೆಳಿಬಹುದು ಅಂತ ನೋಡೋದಾದರೆ ನಾನು ನಿಮಗೆ ಇಲ್ಲಿ ಬೀಜ ತೋರಿಸ್ತೀನಿ. ನಾರ್ಮಲಾಗಿ ಇದು ಬೀಜದಿಂದನೇ ಬೆಳೆಯುವಂಥ ಒಂದು ಗಿಡ. ನೋಡಿ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ನಿಮಗೆ ಬೀಜಗಳು. ಇದನ್ನು ಕಟಿಂಗ್ಸಲ್ಲೂ ಕೂಡ ಬೆಳಿಬಹುದು ಈ ಒಂದು ಸಸ್ಯನ. ಜೊತೆಗೆ ಏರ್ ಲೇಯರಿಂಗ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಪ್ರಪಂಚದ ಸುಮಾರು ದೇಶಗಳಲ್ಲಿ ಇದನ್ನು ಬೆಳೀತಾರೆ. ಅಂದರೆ ಬೀದಿ ಬದಿ ಕಳೆ ಸಸ್ಯವಾಗಿ ಅಲ್ಲ, ಒಂದು ತೋಟಗಾರಿಕೆ ಬೆಳೆ ಅನ್ನಂಗೆ ಬೆಳೀತಾರೆ. ಸೈಜ್ ಸಣ್ಣದು ಇರೋದ್ರಿಂದ ಬಹುಶಃ ಮಾರ್ಕೆಟಿಗೆ ಪ್ಯಾಷನ್ ಫ್ರೂಟ್ ಥರ ಇದು ಎಂಟ್ರಿ ಆಗಲಿಲ್ಲ ಅಂತ ಅನಿಸುತ್ತೆ. ಬಟ್ ಸುಮಾರು ಕಡೆ ಪ್ರಪಂಚದಲ್ಲಿ ಇದನ್ನು ದುಡ್ಡಿಗೋಸ್ಕರನೇ ಬೆಳೆಯುವಂಥದ್ದನ್ನು ನೋಡ್ತೀವಿ. ಇದರಲ್ಲಿ ಇದು ನಾನು ನಿಮಗೆ ತೋರಿಸಿದ್ದು ಯೆಲ್ಲೋ ಕಲರು, ಇನ್ನೊಂದು ಬರುತ್ತೆ ಕೆಂಪು ಕಲರು, ಅದು ಕೂಡ ನಿಮಗೆಲ್ಲರೂ ಸಿಗಬಹುದು. ನಾನಂತೂ ನೋಡಿದ್ದಂಥದ್ದೆಲ್ಲದು ಯೆಲ್ಲೋ ಕಲರೇ. ಇದಿಷ್ಟು. ಕೊನೆಯದಾಗಿ ಆರೋಗ್ಯ ಭಾಗದಲ್ಲಿ ನಾನೊಂದು ಮಿಸ್ ಮಾಡ್ಕೊಂಡಿದ್ದೆ ಏನು ಅಂತ ಹೇಳಿದ್ರೆ, ಇದರ ಬೇರುಗಳನ್ನು ಒಣಗಿಸ್ಬಿಟ್ಟು ನರದೌರ್ಬಲ್ಯಕ್ಕೆ ಅದಕ್ಕೂ ಕೂಡ ಔಷಧಿಯಾಗಿ ಯೂಸ್ ಮಾಡ್ತಾರೆ. ನಾವು ದಿನಂಪ್ರತಿ ಯೂಸ್ ಮಾಡುವಂಥ ಅಡುಗೆ ಆಹಾರದಲ್ಲಿ ಇದನ್ನು ಕಣ್ಣು ಮುಚ್ಕೊಂಡು ಈ ಎಲೆಗಳನ್ನು, ಹಣ್ಣುಗಳನ್ನೆಲ್ಲ, ಚಿಗುರು ಎಲೆಗಳನ್ನು ನಾವು ಸ್ವಲ್ಪ ಪ್ರಮಾಣದಲ್ಲಿ ಬಳಸ್ಬೋದು. ನೋಡಿ, ನಮ್ಮ ಮನೆ ಪಕ್ಕನೇ ಇರುತ್ತೆ ಕಳೆ. ಕಳೆ ಅಂತ ತಿಳ್ಕೊಂಡಿರ್ತೀವಿ, ಆದರೆ ಕಳೆ ಅಲ್ಲ, ಆಹಾರನೂ ಆಗಿರುತ್ತೆ, ಆರೋಗ್ಯನೂ ಆಗುತ್ತದು ಅಲ್ವಾ. ಇದಿಷ್ಟು ಈ ದಿನದ ಸಸ್ಯಪಾಠ ಪ್ಯಾಸಿಫ್ಲೋರಾ ಫೊಯ್ಟಿಡಾ. ಒಂದು ಹಣ್ಣು ತಿಂದ್ಬಿಡ್ತೀನಿ ಕೊನೆಗೆ. ಹಬ್ಬ ಚೆನ್ನಾಗಿದೆ. ಹಂಗಂತ ಹೂವು ಎಲ್ಲೂ ಇಲ್ಲ ತೋರಿಸೋದಕ್ಕೆ, ಇದ್ದರೆ ತೋರಿಸ್ತಾ ಇದ್ದೆ, ಬಟ್ ಎಲ್ಲ ಕಾಯಿನೇ ಇದೆ. ಎನಿವೆ ಚೆನ್ನಾಗಿದೆ.